ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ಭೀಕರ ಬರಗಾಲವಿದ್ದು, ರಾಜ್ಯದಲ್ಲಿ ಇಂತಹ ಪರಿಸ್ಥಿತಿ ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಗೋಶಾಲೆಗಳು ಹಾಗೂ ಉಚಿತ ಮೇವಿನ ಬ್ಯಾಂಕ್ ತೆರೆಯುವ ಮೂಲಕ ಗೋವುಗಳನ್ನು ಸಂರಕ್ಷಣೆ ಮಾಡಬೇಕು ಎಂದು ಪಾವಗಡ ಶ್ರೀರಾಮಕೃಷ್ಣ ಆಶ್ರಯದ ಅಧ್ಯಕ್ಷರಾದ ಜಪಾನಂದ ಸ್ವಾಮಿಗಳು ಸರ್ಕಾರಕ್ಕೆ ಮನವಿ ಮಾಡಿದರು. ತುಮಕೂರು ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪಾವಗಡ ತಾಲೂಕಿನಲ್ಲಿ ಲಕ್ಷಾಂತರ ರಾಸುಗಳಿವೆ. ಈ ಭಾಗದಲ್ಲಿ ದೇವರಹಟ್ಟಿಯ ಹಸುಗಳು ನೀರು ಮೇವು ಇಲ್ಲದೆ ಬಡಕಲಾಗಿವೆ. ಈ ಸಮಸ್ಯೆಯ ಬಗ್ಗೆ ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಚೇರಿಗೆ ಪತ್ರ ಬರೆದಿದ್ದೇನೆ. ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಪ್ರಧಾನಿ ಕಚೇರಿಯಿಂದ ವರದಿ ಕೇಳಿದ್ದಾರೆ. ಆದರೆ ಅಧಿಕಾರಿಗಳು ಇನ್ನೂ ಸಹ ಕ್ರಮ ಕೈಗೊಂಡಿಲ್ಲ ಎಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ನಮ್ಮ ಆಶ್ರಮದಿಂದ 15,000 ರಾಸುಗಳನ್ನು ರಕ್ಷಿಸಬಹುದು. ಆದರೆ ಪಾವಗಡ ತಾಲೂಕಿನಲ್ಲಿ ಲಕ್ಷಕ್ಕೂ ಅಧಿಕ ರಾಸುಗಳಿವೆ. ಈ ಹಿನ್ನೆಲೆಯಲ್ಲಿ ಅಧಿಕ ಸಂಖ್ಯೆಯ ರಾಸುಗಳ ಉಳಿವಿಗಾಗಿ ಅಧಿಕಾರಿ ವರ್ಗ ನೀತಿ ಸಂಹಿತೆ ನೆಪವೊಡ್ಡಿ ನಿರ್ಲಕ್ಷ್ಯ ವಹಿಸಬಾರದು ಎಂದರು.
ಇದು ಯಾರ ಮೇಲೂ ಕಂಪ್ಲೇಂಟ್ ಬರಲಿಲ್ಲ, ಇರೋ ವಿಚಾರ ನಾವು ನಿಮ್ಗೆ ಗೊತ್ತಿದೆ. ಚಳ್ಳಕೆರೆ, ಪಾವಗಡ, ಕೂಡ್ಲಿಗಿ, ಬಳ್ಳಾರಿ, ಚಿತ್ರದುರ್ಗ, ಪರಶುರಾಂಪುರ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ಮಾರ್ಚಿ 23ನೇ ತಾರೀಕಿನ, ಅಂದರೆ 23ನೇ ವರ್ಷದಿಂದ ಚಳ್ಳಕೆರೆ ವಿಭಾಗದಲ್ಲಿ ತಮ್ಗೆ ಗೊತ್ತಿರುವುದು ಬಹಳ ಭಯಾನಕವಾದ ಬರಗಾಲ ಇತ್ತು. ಶ್ರೀಮತಿ ಸುಧಾಮೂರ್ತಿ ಅವ್ರಿಗೆ ಹೇಳಿ ಇಲ್ಲಿಯ ಗೋ ಸಂಪತ್ತನ್ನು ಉಳಿಸೋದಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳಿ ಆವಾಗ ಶುರು ಮಾಡಿದ್ದು. ಹಿಂದೆ ಎಲ್ಲ ನಾನು 2018ರಿಂದ ಚಳ್ಳಕೆರೆ ಅಲ್ಲೆಲ್ಲ ಶುರು ಮಾಡಿದಾಗ ಒಂದು 3 ತಿಂಗಳು 4 ತಿಂಗಳು ಮಳೆ ಬರೋರ್ಗೆ ಹುಲ್ಲು ಕೊಟ್ಬಿಟ್ಟು ಬಂದ್ಬಿಡ್ತಾ ಇದ್ದೆ ವಾಪಸ್ಸು. ದೇವರ ಎತ್ತುಗಳಿದೆ, ತಮ್ಗೆಲ್ರಿಗೂ ಗೊತ್ತಿದೆ. ಈ ಸರಿ ಆಶ್ಚರ್ಯಕರ ಏನಂದ್ರೆ, ಒಂದು ವರ್ಷ ಆಗಿದ್ರು ಅಲ್ಲಿ ಒಂದು ತೊಟ್ಟು ನೀರು ಬಂದಿಲ್ಲ, ಒಂದು ತೊಟ್ಟು ನೀರಿಲ್ಲ ಜಾನುವಾರುಗಳಿಗೆ, ದೇವರ ಎತ್ತುಗಳಿಗೆ. ಮೊನ್ನೆ ಒಂದು ದೇವರ ಎತ್ತಿನ ಹಟ್ಟಿಗೆ ಹೋಗಿದ್ದೆ, 280 ಹಸುಗಳಿದೆ, ಭಯಂಕರ ಬಿಸಿಲಲ್ಲಿ ಒಣಗ್ತಾ ಇದೆ. ಆ ಸಂದರ್ಭದಲ್ಲಿ ನಾನು ಅವ್ರ ಹತ್ರ ಮಾತಾಡಿದಾಗ ಜಗಳೂರ ಹತ್ರ ಎಲ್ಲ ಹೋದ ಹುಡುಕೊಂಡು ಅಲ್ಲಿಗೆ ಹೋಗಿ ಬರೋದ್ರಲ್ಲಿ 40 ಹಸು ನಾ ಕಳ್ಕೊಂಡೆ ಸ್ವಾಮಿ, ಸತ್ತೋಗ್ಬಿಡ್ತು. ಪಾವಗಡ ತಾಲೂಕಿನಲ್ಲಿ ಪಳವಳ್ಳಿನಲ್ಲಿ ಬೆಳಗ್ಗೆ ಹೋಗಿ ಅವರು ಹಸುಗಳನ್ನೆಲ್ಲ ಮೇಯಿಸಿ ಕರ್ಕೊಂಡು ಹೋಗೋಣ ಅಂತ ಹೋದ್ರೆ ಐದಾರು ಹಸು ಅಲ್ಲೇ ಬಿದ್ದಿವೆ. ಅವಳ ಹತ್ರ 80 ಹಸು ಇತ್ತು, 5-6 ಹಸು ಮೇಲೆ ಕೇಳಕ್ಕೆ ಆಗಿಲ್ಲ. ಈ ಒಂದು ಭಯಾನಕ ಸ್ಥಿತಿನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಪಾವಗಡೆಯಲ್ಲಿ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿ ಆದರೆ ಗೋ ಸಂಪತ್ತಿನ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟು ರಾಜ್ಯದಲ್ಲೇ ನಡೆಯುತ್ತಿರುವ ಏಕೈಕ ಮೇವು ವಿತರಣಾ ಕೇಂದ್ರ ಇದು. ರಾಜ್ಯದಲ್ಲಿ ನಡೀತಿರೋ ಏಕೈಕ ಮೇವು ವಿತರಣಾ ಕೇಂದ್ರ. ಇದನ್ನೆಲ್ಲ ನಾನು ಎಲ್ಲ ರೀತಿಯಲ್ಲಿ ವಿವರಿಸಿದ್ದಕ್ಕೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಪತ್ರ ಬಂದಿದೆ. ಈ ಪತ್ರ 20ನೇ ತಾರೀಕು ಪತ್ರ. ಈ ಪತ್ರದಲ್ಲಿ ಪ್ರಧಾನಮಂತ್ರಿಗಳ ಕಚೇರಿಯಿಂದ Chief Secretary Government of Karnataka, ದಯವಿಟ್ಟು ನೋಡಿ, ಚೀಫ್ ಸೆಕ್ರೆಟರಿ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೆ ಪ್ರಧಾನಮಂತ್ರಿಗಳ ಕಚೇರಿಯಿಂದ ಹೀಗೆ ಸ್ವಾಮಿ ಜಪಾನಂದರು ಇಷ್ಟು ವರ್ಷ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಈಗ ಅಲ್ಲಿಯ ಸ್ಥಿತಿಗತಿ ನೋಡಿದ್ದಾರೆ. ಎಲೆಕ್ಷನ್ ಡಿಕ್ಲೇರ್ ಆದ ತಕ್ಷಣ ಎಲ್ಲರೂ ಹೇಳ್ತಾರೆ ಕೋಡ್ ಆಫ್ ಕಂಡಕ್ಟ್ ಬಂದಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ. ಹಸುಗಳು ಮನೆಗೆ ಬರ್ಬೇಕಾ? ಕೋಡ್ ಆಫ್ ಕಂಡಕ್ಟ್ ಬಂದಿದ್ರೆ ಹಸುಗಳು ಊಟಕ್ಕೆ ಎಲ್ಲಿ ಹೋಗ್ಬೇಕು? ಇದು ಎಸೆನ್ಷಿಯಲ್ ಕಮಾಡಿಟಿ ಅಲ್ವಾ? ಅಟ್ಲೀಸ್ಟ್ ಇದನ್ನಾದ್ರೂ ನೋಡಬಾರ್ದಾ? ಆ ಗೋಪಾಲಕರು ಆ ಕಣ್ಣಲ್ಲಿ ನೀರು ಹಾಕೋತಾರೆ, ಇವತ್ತು 2 ಹಸು ಹೋಯ್ತು, ಇವತ್ತು 3 ಹಸು ಹೋಯ್ತು ಅಂತ. ಇದೇನಿದು, ಏನಾಗ್ತಿದೆ ಅನ್ನೋ ಒಂದು ವಿಚಾರಕ್ಕೆ ಅವ್ರು ಬರೆದಿದ್ದಾರೆ ಚೀಫ್ ಸೆಕ್ರೆಟರಿಗೆ, ಏನು ಆ್ಯಕ್ಷನ್ ಮಾಡ್ತಾ ಇದ್ದೀರಾ, ಯಾವ ಥರ ಇದು ಕೆಲಸ ಆಗ್ತಿದೆ, reply may be sent to the Swamiji and a copy to Prime Minister's office ಅಂತ ಬರೆದಿದ್ದಾರೆ. ನನಗೇನು ಒಂದು ಧೈರ್ಯ ಬಂತು ಅಂದರೆ, ಪ್ರೈಮ್ ಮಿನಿಸ್ಟರ್ಗೆ ಕರ್ನಾಟಕದ ಮುಖ್ಯವಾಗಿ ಚಿತ್ರದುರ್ಗ, ತುಮಕೂರು ಈ ಭಾಗದ ಬರಗಾಲಿನ ಬವಣೆಯನ್ನ ತಿಳಿಸಿದ್ದಕ್ಕೆ ಅವರು ಸ್ಪಂದಿಸಿದಾರಲ್ಲ ಅಂತ ಒಂದು ಸಂತೋಷ ಆಯಿತು. ಇಲ್ಲಿ ನೋಡಿ, ನಿಮಗೆ ಫೋಟೋಗಳು ತೋರಿಸ್ತೀನಿ. ಇದು ನಿನ್ನೆ ಮೊನ್ನೆದಲ್ಲ, ಈಗ ಕಳೆದ ವಾರ ಕಳೆದ ಇದರಲ್ಲಿ ತೆಗೆದಿರೋ ಫೋಟೋಗಳು ನೋಡಿ. ನಿಮಗೆ ಹೃದಯವಂತಿಕೆ ಇದೆ ಏನು ಅನ್ನೋ, ಏನು ದೇವರು ಇಲ್ಲಿ ಕುತ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು ನೋಡಿ, ಮೂಳೆಗಳು ಎಣಿಸ್ಬೋದು.
ಆ ಫೋಟೋ ನಮಗೂ ಬಂದಿತ್ತು, ಏನು ಮಾಡಿದ್ರು?
ಬಂದಿದೆ, ನೀವು ಬಂದಿದೆ. ಜೊತೆಯಲ್ಲಿ
ಅಲ್ಲ, ಪ್ರಧಾನಮಂತ್ರಿಗಳು ಬರೀ ಲೆಟರ್ ಬರೆದಿದ್ರ, ಏನಾದರೂ ಪರಿಹಾರ ಕೊಟ್ಟಿದ್ದಾರಾ?
ಇಲ್ಲ, ಲೆಟರ್ನ ಚೀಫ್ ಸೆಕ್ರೆಟರಿ ಅವರಿಗೆ ಬರೆದಿದ್ದಾರೆ.
ನಿನ್ನೆ ಒಂದು ನಿಮಿಷ.
ತುರಂತ್ ಏನ್ ಮಾಡ್ತಿದ್ದೀರಾ ನೀವು? ಈಗ ಇಲ್ಲೊಬ್ರು ಪಿಟಿಷನರ್ ಕೊಟ್ಟಿದ್ದಾರೆ, ನೀವೇನ್ ಮಾಡ್ತಿದ್ದೀರಾ, ಸರ್ಕಾರ ಏನ್ ಮಾಡ್ತಿದ್ದಾರೆ ಬರ್ದಿದ್ದಾರೆ. ನನಗೆ ಇವತ್ತು ನಾಳೆ ಉತ್ತರ ಬಂದ ತಕ್ಷಣ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇಲ್ಲಿ
ಏನಂದ್ರೆ ನಿಮ್ಮ ಸೇವೆಗೆ ಏನಾದ್ರು ಸಹಾಯ ಮಾಡಿದ್ರೆ ಬೆಟರ್, ಇಲ್ಲ ಬರೀ ಪತ್ರ ಬರೆದಿದ್ರೆ ವೇಸ್ಟ್.
ವೇಸ್ಟ್, ಆದ್ರೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಇದು ಆ ಬಿಸಿಲಿನ ಬೇಗೆನಲ್ಲಿ ನರಳುತ್ತಾ ಇರುವ ಹಸುಗಳ ಚಿತ್ರಗಳು ಎಲ್ರಿಗೂ ಹಂಚಿಬಿಡಿ. ಜೊತೆಗೆ 1,000ಕ್ಕೂ ಮಿಗಿಲಾದ ರೈತರುಗಳು ತಮ್ಮ ಕಾರ್ಡ್ಗಳನ್ನು ಕೊಟ್ಟು ನೋಡಿ, ಈ ತರ ಫಾಡರ್ ಕಾರ್ಡ್ ಅಂತ ಮಾಡಿದೆ. ಫಾಡರ್ ನಿಮ್ಗೆ ಗೊತ್ತಿದೆ, ಆಶ್ರಮ ಕಳೆದ 30 ವರ್ಷದಿಂದ ಈ ಕೆಲಸ ಮಾಡ್ತಿದೆ. ಸಿಸ್ಟಮ್ಯಾಟಿಕ್ ಆಗಿ ಫಾಡರ್ ಕಾರ್ಡ್ಗಳು ಮಾಡಿಸಿ ಪ್ರತಿಯೊಬ್ಬನ ಫೋಟೋಗಳು ತೆಗೆದುಕೊಂಡು ಇಲ್ಲಿ ಹಾಕಿ, ನನಗೆ ಒಂದಾನೊಂದು ಕಾಲದಲ್ಲಿ 3 ಲೋಡಿಂದ 4 ಲೋಡಲ್ಲಿ ಕೆಲಸ ಆಗೋಗೋದು. ಇವತ್ತು 6 ಲೋಡ್ ಬೇಕು. ಹುಲ್ಲು ಆಂಧ್ರ ಪ್ರದೇಶದಿಂದ ತರಿಸ್ತಾ ಇದ್ದೀವಿ, ಇಲ್ಲೆಲ್ಲೂ ಒಂದು ಕಡ್ಡಿ ಹುಲ್ಲಿಲ್ಲ.
ಇಂತಹ ಭಯಾನಕ ಸ್ಥಿತಿನಲ್ಲಿ ನಾವು ಎಷ್ಟು ಕೋಟಿ ಕೋಟಿ ಖರ್ಚು ಮಾಡ್ತಿದ್ದೀವಿ ಚುನಾವಣೆಗಳಿಗಾಗಿ. ಆದರೆ ಮೂಕ ಪ್ರಾಣಿಗಳಿಗೆ, ಅದರಲ್ಲೂ ಗೋ ಸಂರಕ್ಷಣೆಗೆ ಎಷ್ಟೊಂದು ಗಲಾಟೆ ಮಾಡ್ತಾರೆ, ಅದಾಗಬೇಕು ಇದಾಗಬೇಕಂತ. ಇವರು ಚುನಾವಣೆ ಮುಗಿಸಿ ಎಲ್ಲ ಕೆಲಸ ಆಗೋರಿಗೆ ಎಷ್ಟು ಹಸುಗಳು ಪ್ರಾಣ ಕಳ್ಕೊಳ್ಳುತ್ತವೋ, ಎಷ್ಟು ಗೋಪಾಲಕರು ಬೀದಿಗೆ ಬರ್ತಾರೋ ಗೊತ್ತಿಲ್ಲ. ಈ ಕಾರಣಕ್ಕೆ ನಾನು.